Shri Mallikarjuna ಕಟ್ಟಡ ಕಾರ್ಮಿಕರ ಹಾಗೂ ಇತರೆ ನಿರ್ಮಾಣ ಸಂಘಟನೆಯ ನೂತನ ಗ್ರಾಮ ಘಟಕದ ಉದ್ಘಾಟನೆ ಹಾಗೂ ಸನ್ಮಾನ ಕಾರ್ಯಕ್ರಮ ಬನಹಟ್ಟಿ ಗ್ರಾಮದ ಮುರಡಿ ಬಸವೇಶ್ವರ ಕಲ್ಯಾಣ ಮಂಟಪದಲ್ಲಿ ಅದ್ದೂರಿಯಾಗಿ ಜರುಗಿತು.
ಉತ್ತರ ಕರ್ನಾಟಕದ ಕಾರ್ಯದರ್ಶಿಗಳಿದ್ದಾರೆ.
ಮೊಟ್ಟ ಮೊದಲಿಗೆ ನಮ್ಮ ಆರಾಧ್ಯ ದೇವರಾದಂಥ ಮರಳಿ ಬಸವೇಶ್ವರ ದೇವರಿಗೆ ನಮಸ್ಕಾರ ಮಾಡುತ್ತಾ, ಇವತ್ತಿನ ದಿವಸ ಶ್ರೀ ಮಲ್ಲಿಕಾರ್ಜುನ ಕಟ್ಟಡ ಕಾರ್ಮಿಕರ ಸಂಘ ಬನ್ನಟ್ಟಿ ಗ್ರಾಮ ಘಟಕದ ಉದ್ಘಾಟನೆಗೆ ಆಗಮಿಸಿದಂಥ ಈ ವೇದಿಕೆ ಮೇಲೆ ಆಸೀನರಾದಂಥ ಗ್ರಾಮ ಪಂಚಾಯತಿ ಅಧ್ಯಕ್ಷರೇ, ಗ್ರಾಮ ಪಂಚಾಯತಿ ಸದಸ್ಯರೇ ಮತ್ತು ವಿವಿಧ ಸಂಘಟನೆಯಿಂದ ಬಂದಂಥ ಗ್ರಾಮದ ಅಧ್ಯಕ್ಷರೇ ಮತ್ತು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಳಗದಿಂದ ಬಂದಂಥ ಎಲ್ಲ ಗಣ್ಯಾತಿ ಗಣ್ಯರೇ ಮತ್ತು ನನ್ನ ಆತ್ಮೀಯ ಅಕ್ಕ ತಂಗಿಯರೇ ಮತ್ತು ಅಣ್ಣ ತಮ್ಮಂದಿರೇ, ಇವತ್ತಿನ ದಿವಸ ಬನ್ನಟ್ಟಿ ಗ್ರಾಮದ ನೂತನವಾಗಿ ಕಟ್ಟಡ ಕಾರ್ಮಿಕ ಘಟಕಕ್ಕೆ ನಮ್ಮನ್ನು ಆಹ್ವಾನಿಸಿ ಇವತ್ತಿನ ದಿವಸ ಈ ಒಂದು ತುಂಬಿದ ಸಭೆಗೆ ಆಗಮಿಸಿದ ನಾವು ಎಲ್ಲರೂ ಆಗಮಿಸಿ ನಮ್ಮನ್ನು ಆಹ್ವಾನ ಮಾಡಲಿಕ್ಕೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ನಮ್ಮ
ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ವೇದಿಕೆಯನ್ನು ಅಲಂಕರಿಸಿದ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ uttar karnataka ಕಾರ್ಯಾಧ್ಯಕ್ಷರಾದ ನಾಗರಾಜ ಮಡಿವಾಳರ ಶುಭ ನುಡಿಗಳನ್ನಾಡುತ್ತಾ, ಕಾರ್ಮಿಕರು ದೇಶವನ್ನ ಕಟ್ಟುವ ಕರ್ತವ್ಯವನ್ನ ಹೊಂದಿರುವವರ, ಅವರಿಲ್ಲದೆ ಸಮಾಜದ ಪ್ರಗತಿಯುತವಾಗಿ ಸಾಗಲು ಸಾಧ್ಯವಿಲ್ಲ ಎಂದು ಸರ್ಕಾರ ಕಾರ್ಮಿಕರಿಗಾಗಿ ಯೋಜನೆಗಳನ್ನ ಜಾರಿಗೊಳಿಸಿದ್ದಾರೆ. ಇದೆಲ್ಲದರ ಸದುಪಯೋಗವನ್ನ ಪಡೆದುಕೊಂಡು ಕಾರ್ಮಿಕರು ಆರ್ಥಿಕ, ಶೈಕ್ಷಣಿಕ ಹಾಗೂ ಸಾಮಾಜಿಕ ಪ್ರಗತಿಯತ್ತ ಸಾಗಬೇಕು ಎಂದು ತಿಳಿಸಿದರು.
ಗ್ರಾಮ ಘಟಕಕ್ಕೆ, ಕಟ್ಟಡ ಕಾರ್ಮಿಕ ಬನ್ನಟ್ಟಿ ಗ್ರಾಮ ಘಟಕಕ್ಕೆ ಏನೇ ಬರಲಿ, ಏನೇ ಬರಲಿ, ಜೈ ಜವಾನ್, ಜೈ ಜವಾನ್.
ಈ ನೂತನ ಕಾರ್ಯಕ್ರಮದಲ್ಲಿ ಕಾರ್ಮಿಕರಿಗೆ ವಿಶೇಷ ಸನ್ಮಾನವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಕರ್ನಾಟಕ ರಾಜ್ಯ ಸರ್ಕಾರದ ಕಾರ್ಮಿಕರ ಯೋಜನೆಯಲ್ಲಿ ರೂಪಿಸಲಾದ ಸಂಚಾರಿ ಆರೋಗ್ಯ ವಾಹನವು ಈ ವೇಳೆ ಕಂಡುಬಂದಿತು. ಹಾಗೆ ಕಾರ್ಮಿಕರ ಆರೋಗ್ಯ ತಪಾಸಣೆಯನ್ನ ನಡೆಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಗಂಗಾಧರಯ್ಯ ಸಿ ಪಾಟೀಲ್ ವಹಿಸಿಕೊಂಡಿದ್ದರು. ಹಾಗೂ ಜಿಲ್ಲಾ ಉಪಾಧ್ಯಕ್ಷರಾದ ಪ್ರಕಾಶ್ ಪರಪ್ಪಗೌಡ್ರು, ವಾಗೀಶ್ ಎಮ್ಮಿ, ಆನಂದ್ ಮುರುಡಪ್ಪನವರ, ಪ್ರಕಾಶ್ ಗೊಂಡೆಮನವರ್, ನಾಗರಾಜ್ ಸಿಡ್ಲನ್ನವರ್, ಗಣೇಶ್ ಪೂಜಾರಿ, ಬನಹಟ್ಟಿ ಗ್ರಾಮದ ಕಟ್ಟಡ ಕಾರ್ಮಿಕ ಸಂಘದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಹಾಗೂ ಬ್ಯಾಡಗಿ ತಾಲೂಕಿನ ಕಟ್ಟಡ ಕಾರ್ಮಿಕ ಸಂಘದ ಪದಾಧಿಕಾರಿಗಳು, ಬನಹಟ್ಟಿ ಗ್ರಾಮದ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು, ಗುರು ಹಿರಿಯರು ಈ ಸಂದರ್ಭದಲ್ಲಿ ಭಾಗವಹಿಸಿದ್ದರು. 9 Live News, Haveri.